Hi ಎಲ್ಲರಿಗೂ ನಮಸ್ಕಾರ, ಚಿಲ್ ವಿತ್ Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ನೋಡ್ರಿ ರಾತ್ರಿ ಬೆಂಗಳೂರಿಂದ ಬಿಟ್ಟ ಬೆಳಗ್ಗೆ ಅನುಕ ಚಿಕ್ಕಮಂಗ್ಳೂರಾಗಿದ್ದೀವಿ ನೋಡ್ರಿ. ಮುಂಜಾನೆ ಬಂದೀವಿ. ಈಗ ಬಂದ ಇಲ್ಲಿದ ಏನು ಮಾಡಿದೇವಪ್ಪ ಅಂತಂದ್ರೆ ನೆಕ್ಸ್ಟ್ ನಮ್ಮದು ಹಾಲ್ಟ್ ಹೋದಿವಿ. ಅಲ್ಲಿಂದೆಲ್ಲ ಫ್ರೆಶ್ ಅಪ್ ಆಗಿ ನೋಡ್ರಿ ಈಗ ನಮ್ಮ ಹುಡುಗರು ಫುಲ್ ಚಿಲ್ಲಾಗ. ಯಾಕಪ್ಪ ಅಂದ್ರೆ ನೆಕ್ಸ್ಟ್ ಈಗ ನಾವು ಹೊಂಟಿದ್ದ ಕುರಿಂಜಲ್ ಪೀಕ್ ಟ್ರೆಕ್ಕಿಂಗ್ ಮಾಡೋಕೆ. ಇಲ್ಲಿದ ಸೀದಾ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಈಗ ಟ್ರೆಕ್ಕಿಂಗ್ ಹೋಗ್ತೀವಿ ರೀ. ಈಗ ನೋಡ್ರಿ ನಮ್ಮ ಹುಡುಗರು ಹೆಂಗೆ ಚಿಲ್ ಮಾಡ್ತಾರೆ, ಫುಲ್ ಜೋಶ್ ಒಳಗೆ ಈಗ. ಹಾಂ ಬರ್ರಿ ಈಗ ಹೋಗೋಣ ಟ್ರೆಕ್ಕಿಂಗ್ ಮಾಡೋಕೆ. ಇದು ಇನ್ನೂ ದೂರ ಐತಿ, ಯಾಕಪ್ಪ ನಾವು ಇದರಿಂದ ಹತ್ತು ಕಿಲೋಮೀಟ್ರ್ ದೂರ ಆಕೈತದ. ಹೊಂಟೀವ್ರಿ. ಹಂಗೆ ಇಲ್ಲಿ ದಾರ್ಯಾಗ ನಮ್ಮ ಹುಡುಗರು ತರಬಿದ್ರೆ ಹಂಗೆ ಹೆಂಗೆ ಚಿಲ್ ಮಾಡ್ತಾರೆ ನೋಡ್ರಿ. ಮತ್ತೆ ಹೇಳಿ ಚಲೋ. ಈಗ ನೋಡ್ರಿ ನಾವು ಟ್ರಿಪ್ಪಿಗೆ ಬರಕ್ಕೆ ಕಾರಣಕರ್ತರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಬಗ್ಗೆ ಹೇಳ್ತೀನಿ ನೋಡ್ರಿ ನನ್ನ ಮಾತು. ಹಂಗೆ ಹೊಕ್ಕ ನೋಡ್ರಿ ನಮ್ಮ ಹುಡುಗರು ಗಾಡಿಗಳ ಫುಲ್ ಬೆಂಕಿ ಒಟ್ಟು ರೋಡ್ ಮ್ಯಾಗ ಮಳೆ ಚಳಿ ಎಲ್ಲ ಬಿಟ್ಟು ಹೊಡ್ಯಾತಾವ ಒಟ್ಟು ಫುಲ್. ನೀವು ಟ್ರೆಕ್ಕಿಂಗ್ ಮಾಡೋಕ್ಕಿಂತ ಮುಂಚೆನೇ ಇಲ್ಲಿ ಏನಪ್ಪ ಅಂತಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಕೈತ್ರಿ. ನೀವು ಏನು ಟಿಕೆಟ್ ಬುಕ್ ಮಾಡಾಗ ಏನು ಡಾಕ್ಯುಮೆಂಟ್ ಅಟ್ಯಾಚ್ ಮಾಡಿರ್ತಿರಲ್ಲ ಅದನ್ನ ಇಲ್ಲಿ ವೆರಿಫಿಕೇಷನ್ ಮಾಡ್ಕೊಂಡ್ ನಿಮ್ಮ ನೆಕ್ಸ್ಟ್ ಟ್ರಿಪ್ಪ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾರೆ. ಹಾಂ ಇಲ್ಲಿಂದ ಏಳು ಕಿಲೋಮೀಟ್ರ್ ಆಕೈತ್ರಿ. ಬರ್ರಿ ಹೋಗಿ ಫೈನಲಿ ನಾವು ಬಂದಿರಿ. ಗಾಡಿ ಎಲ್ಲ ಪಾರ್ಕ್ ಮಾಡಿ ಇನ್ನು ಸ್ಟಾರ್ಟ್ ನಮ್ಮ ಜರ್ನಿ. ಹಂಗೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ಕೇಳ್ರಿ. ಹಂಗೆ ಇಲ್ಲಿ ಒಂದು ಕಿಲೋಮೀಟ್ರ್ ಆಕೈತ್ರಿ. ಫುಲ್ ಎಂಜಾಯ್ ಮಾಡ್ಕೋತ ಹಂಗೆ ಜಿಕ್ಕೋತ ಜಿಕ್ಕೋತ ಹೊಂಟಿದ್ದೇವೆ ನೋಡ್ರಿ. ಇಲ್ಲಿಂದ ನಮ್ಮ ರಿಯಲ್ ಟ್ರೆಕ್ಕಿಂಗ್ ಜರ್ನಿ ಸ್ಟಾರ್ಟ್ ಆಯ್ತು ನೋಡ್ರಿ. ಎಲ್ಲ ನಮ್ಮ ಹುಡುಗರು ಫುಲ್ ಜೋಶ್ ಒಳಗೆ ಹೊಂಟವ್ರಿ. ಯಾಕಪ್ಪ ಅಂತಂದ್ರೆ ಅವರು ಫಸ್ಟ್ ಟೈಮ್ ಟ್ರೆಕ್ಕಿಂಗ್ ಮಾಡತ್ತಾರ. ಎಲ್ಲರೂ ಬೇರೆ ಬೇರೆ ಟೂರ್ ಹೋಗ್ಯಾರ, ಬಟ್ ಟ್ರೆಕ್ಕಿಂಗ್ ಯಾರೂ ಮಾಡಿದ್ದಿಲ್ಲ. ನಾವು ಎಲ್ಲ ಫಸ್ಟ್ ಟೈಮ್, ನಮ್ಮದು ಫಸ್ಟ್ ಟೈಮ್ ಬಿಡ್ರಿ. ನಾವು ಫುಲ್ ಒಂಥರ ಜೋಶ್ ಒಳಗೆ ಅದೀವಿ. ಒಂಥರ ಕಾಡ್ನ್ಯಾಗ ಹೋಗೋದ ಫಸ್ಟ್ ಟೈಮ್, ಕಾಡು ನೋಡೋದು ಫಸ್ಟ್ ಟೈಮ್ ಅನ್ಕೋತೀನಿ ರೀ. ಯಾಕೆ ನಾವು ಎಲ್ಲಿ ಹೋಗೈತಿದ್ದಿಲ್ಲ. ಒಂದೆರಡು ಕಿಲೋಮೀಟ್ರ್ ಇದ್ರೆ ನಿಮಗೆ ಬೈಲು ಬೈಲು ಅನಿಸ್ತೈತ್ರಿ. ಅಲ್ಲಿಂದ ಅಂದ್ರೆ ಫುಲ್ ಫಾರೆಸ್ಟ್ ಒಳಗೆ ಹೋಗ್ಬೇಕು ನೀವು. ನಿಮಗೆ ಫಾರೆಸ್ಟ್ ಒಳಗೆ ಸ್ವಾಗತ ಕೋರೋಳೆ ಈ ತುಂಗ ಈ ತುಂಗ ಈ ರೀತಿ ಹರಿದು ನೋಡಿ ನಮ್ಮ ಹುಡುಗರು ಏನು ಮಾಡಿದ್ರಪ್ಪ ಅಂತಂದ್ರೆ ಹಾಡ ಹಾಡ್ಕೋತನ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿಬಿಟ್ರು.
ಹರಿಯುವ ನದಿಯಲಿ ಈಜಾಡಿ, ಹೂವನದಲ್ಲಿ ನಲಿಯುತ್ತ ಓಲಾಡಿ, ಚೆಲುವಿನ ಬಲೆಯ ಬೀ.
ಒಂದೆರಡು ಕಿಲೋಮೀಟ್ರ್ ನೀವು ಟ್ರೆಕ್ಕಿಂಗ್ ಮಾಡ್ತಿರಲ್ಲ, ಹೊಳ್ಳಿ ನಿಂತು ನೋಡಿದ್ರೆ ಈ ಥರ ವ್ಯೂ ಕಾಣ್ತೈತೆ ರೀ ನಿಮಗೆ. ಫುಲ್ ಫಾರೆಸ್ಟ್, ಫಾರೆಸ್ಟ್ ಒಳಗೆ ಅಲ್ಲಲ್ಲಿ ಫಾಗ್ ನೋಡ್ರಿ ಎಷ್ಟು ಮಸ್ತ್ ಐತಿ ನೋಡ್ರಿ. ನಾವು ಇಲ್ಲಿಂದ ಸ್ಟಾರ್ಟ್ ನೋಡ್ರಿ, ಫುಲ್ ಫಾರೆಸ್ಟ್ ಇಲ್ಲಿ ಹಿಡ್ದು ಇನ್ನೇನು ಎಲ್ಲಿ ಬೆಳಕು ಬೀಳೋದಿಲ್ಲ ನಿಮಗೆ, ಪೂರ ಕತ್ಲು ಕತ್ಲು ಫುಲ್ ಫಾಗ್ ಈ ರೀತಿ.
ಈ ಟ್ರೆಕ್ಕಿಂಗ್ ಮಾಡಕ್ಕೆ ಬರೋರ ನೀರು ತರೋ ಅವಶ್ಯಕತೆ ಇರಲ್ಲ ಕುಡಿಯಾಕ. ಯಾಕಪ್ಪ ಅಂತಂದ್ರೆ ಈ ಥರ ನೀರು ಇಲ್ಲಿ ಬರ್ತಿರ್ತಾವ, ನೀವು ಕುಡಿಬೋದು. ಕೂಡ ಫುಲ್ ಸ್ವಚ್ಛ ಮತ್ತು ಫುಲ್ ಟೇಸ್ಟಿ ಆಗಿದಾವೆ ನೀರು ಇವ. ನೋಡ್ರಿ ಹೆಂಗೆ ನೆಲದಾನು ಬರ್ತಾವೆ ನೀರು ಸೋಸಿ. ಅವ ನೀರು ಕುಡ್ದ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ನಮ್ಮ ಹುಡುಗರು ರೆಡಿ ಆಗ್ಯಾವ್ರಿ ಈಗ. ಮತ್ತೆ ಒಳ್ಳೆ ಚಾಲೂರು ಮತ್ತು ಟ್ರೆಕ್ಕಿಂಗ್ ಇನ್ನು ಇಲ್ಲಿ ಹಿಡಿದು ಸ್ಟಾರ್ಟ್ ಮಾಡ್ರಿ ಮತ್ತೆ ನಮ್ದು. ಇಲ್ಲಿ ಗಿಡಗಳು ತೋರಿಸ್ ನೋಡ್ರಿ ಹೆಂಗೆ ಅದಾವ. ನಮ್ಮ ಚದ್ದುಮ ಏನೋ ಮಾಡ್ತಾನೆ ನೋಡ್ರಿ, ಹೆಂಗೆ ಕಿಸ್ ಕೊಡ್ತಾನೆ ನಮ್ಗೆ. ಎಷ್ಟು ನೋಡಿದ್ರೆ ನಮ್ಮ ಹುಡುಗರು ಜೋಶ್ ಕಡಿಮೆ ಆಗಿಲ್ಲ ರೀ. ನೋಡ್ರಿ ಹೆಂಗೆ ಹಾಡ್ತಾವ ಹಾಡ.
ಆಡುವ ನುಡಿಯೇ ಕನ್ನಡ ನುಡಿ, ಸಿರಿವರುವ ತಾಳಲು ಗಂಧದ ಗುಡಿ, ಅಂದದ ಗುಡಿ ಶ್ರೀಗಂಧದ ಗುಡಿ. ಓ.
ನಾನು ನಿಮ್ಗೆ ಅವಾಗ ಹೇಳಿದೆ ನೀರು ತರೋ ಅವಶ್ಯಕತೆ ಏನಿಲ್ಲತ್ತ. ಯಾಕಪ್ಪ ಅಂತಂದ್ರೆ ಈ ಥರ ಕಿಲೋಮೀಟ್ರಿಗೆ ಒಮ್ಮೆ ಕಿಲೋಮೀಟ್ರ್ ಹಿಂಗೆ ಬರ್ತಿರ್ತಾವ, ಇವ್ರು ಕುಡಿಬೋದು. ನೋಡ್ರಿ ನಮ್ಮ ಅಧ್ಯಕ್ಷರು ಹೆಂಗೆ ಕುಡಿತಾರೆ ನೀರೀಗ ನೋಡ್ಬೋದು ನೀವು ಹೆಂಗೆ ಕುಡಿಯತ್ತಾರ ಅಧ್ಯಕ್ಷರು ಅಂತೇಳಿ. ಈ ಫಾರೆಸ್ಟ್ ಒಳಗೆ ನಮಗೆ ಕಂಡ ಚಿಕ್ಕ ಜಲಪಾತ ಮತ್ತು ಚಂದ ಜಲಪಾತ ಅನ್ಬೋದು ನಾವು ಇದನ್ನು. ಇವಾಗ ಇದೇನು ನಾ ತೋರಿಸ್ತೀನಲ್ರಿ, ಇದು ಒಂದೇ ವ್ಯೂ ಪಾಯಿಂಟ್ ಅಂತ ಹೇಳ್ಬೋದು ನಾವು. ಈ ಥರ ಮೂರು ವ್ಯೂ ಪಾಯಿಂಟ್ ಬರ್ತಾವೆ, ಇದು ಒಂದೇ ವ್ಯೂ ಪಾಯಿಂಟ್ ನೋಡ್ರಿ, ಮಸ್ತ್ ಐತಿ. ಸ್ವರ್ಗನ ಇಲ್ಲೇ ಐತಿ ಅಂತ ಹೇಳ್ಬೋದು. ನೋಡ್ರಿ ಹೆಂಗೈತಿ ಈಗ. ಎಟ್ ನೋಡಿರಿ ಇದು ಕಡಿಮೆ ರೀಪ, ಇದು ಸಣ್ಣದಿದೆ ಫಸ್ಟ್ ವ್ಯೂ ಪಾಯಿಂಟ್ ಅಂತ ಹೇಳ್ಬೋದು ನಾವು. ಹಿಂಗೆ ಮ್ಯಾಕ್ ಹೋಗ್ಬೇಕ್ರಿ ನಾ, ಇದ್ರ ಬಿಟ್ಟು ಇನ್ನೂ ಎರಡು ವ್ಯೂ ಪಾಯಿಂಟ್ ಬರ್ತಾವೆ. ಇದ್ರ ಮ್ಯಾಗ ಸ್ಟೆಪ್ ಬೈ ಸ್ಟೆಪ್ ಐತಿ ಇದು ಕುರಿಂಜಲ್ ಪೀಕ್ದ ವ್ಯೂ ಪಾಯಿಂಟ್ ಹಂಗೆ ಐತಿ. ನೋಡ್ಬೋದು ನೀವು ಎಷ್ಟು ಮಸ್ತ್ ಐತಿ ನೋಡ್ರಿ, ಹೆಂಗೆ ವೆದರ್ ಐತಿ. ನಾವು ಏರಾಗ ಮಳೆ ಇತ್ತು, ಮಳೆ ಇದ್ರೂ ಈ ಥರ ವ್ಯೂ ಕಾಣ್ತೈತೆ ನಮ್ಗೆ. ಮಳೆ ಏನಾರು ಸ್ವಲ್ಪ ಕಡಿಮೆ ಇತ್ತಂದ್ರೆ ಇನ್ನೂ ಚೆನ್ನಾಗಿ ವ್ಯೂ ನೋಡ್ಬೋದು ನಾವು. ನೋಡ್ರಿ ಹಂಗೆ ಅಲ್ಲಿಂದ ನೆಕ್ಸ್ಟ್ ನೆಕ್ಸ್ಟ್ ಎರಡನೇ ವ್ಯೂ ಪಾಯಿಂಟಿಗೆ ಏರಾತೀವಿ ನಾವೀಗ. ಬಂದು ನೋಡ್ರಿ ಇದು ನಾನು ಇದು ನೋಡ್ರಿ ಎರಡನೇ ವ್ಯೂ ಪಾಯಿಂಟ್ ಅಂತ ಹೇಳ್ಬೋದು. ಇಲ್ಲಿ ಬಂದಾಗ ನಮ್ಗೆ ಸ್ವಲ್ಪ ಮಳೆನೂ ಕಡಿಮೆ ಆಗಿತ್ತು, ಫಾಗು ಕಡಿಮೆ ಆಯ್ತು, ಅದಕ್ಕೆ ನಮ್ಗೆ ಈ ಥರ ವ್ಯೂ ಕಾಣ್ತ. ನೀವು ವ್ಯೂ ನೋಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಮಳೆ ಮತ್ತು ಫಾಗ್ ಕಡಿಮೆ ಇತ್ತಂದ್ರೆ ಮಸ್ತ್ ವ್ಯೂ ಕಾಣ್ತೈತೆ ನಿಮ್ಗೆ. ನೋಡ್ರಿ ವ್ಯೂ ಹಂಗೈತಿ. ನಾನು ನೋಡ್ರಿ ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳಕಾದ್ರೆ ಸ್ವಲ್ಪ ಹುಷಾರು ವೀಡಿಯೋ ಮಾಡ್ಕೊರಿ ಈ ಥರ. ಯಾಕಪ್ಪ ಅಂತಂದ್ರೆ ಮಳೆ ಆಗಿರೋದ್ರಿಂದ ಕಲ್ಲಿನ ಮ್ಯಾಗ ಕಾಲು ಜಾರ್ತಾವೆ, ಸ್ವಲ್ಪ ಹುಷಾರು ವೀಡಿಯೋ ಮಾಡ್ಕೊತ ಬರ್ರಿ. ನೀವು ಹುಷಾರು ನೀವು ಇರ್ರಿ.
ಈಗೇನು ಹೇಳ್ತೇವಲ್ರಿ, ಇದು ರಿಯಲ್ ಟ್ರೆಕ್ಕಿಂಗ್ ಅಂತ ಹೇಳ್ಬೋದು ರೀ. ಯಾಕಪ್ಪ ಅಂತಂದ್ರೆ ಹಂಗೆ ಮಳೆ ಬರ್ತಿರ್ತೈತಿ, ಕಾಲು ಜರಿತಿದ್ವ, ಫಾಗ್ ಬರ್ತಿರ್ತೈತಿ, ಮುಂದಿನವ್ರು ಯಾರೂ ಏನೂ ಕಾಣಲ್ಲ. ಈ ಸಮೀಪ ಐತಿ ಅಂತೇಳಿ ಕ್ಯಾಮ್ರಾದಾಗ ಒಂದು ನಾಲ್ಕು ಮಂದಿ ಕಾಣತ್ತಾರ ರೀ, ಮುಂದಿನವ್ರು ಅಂತ ಯಾರೂ ಏನೂ ಕಾಣಂಗಿಲ್ಲ. ಸಿಂಗಲ್ ರೋಡ್ ರೀ. ಹಂಗೆ ಏರುದ ಏರುದ ಹೊಳ್ಳಿ ನಿಂತು ನೋಡಿದ್ರೆ ಅಂಕ್ರ ಸ್ವರ್ಗದಾಗ ಅದೀವಿ ಆ ಫೀಲ್ ಆಕ್ಕೈತಿ ನಮ್ಗೆ ಈ ಸದ್ದಿಲ್ಲಿ. ನೋಡ್ಬೋದು ನೀವು ಹೆಂಗೆ ಹೊಂಟೈತಿ ಎಲ್ಲರೂ ಹಿಂದಿನ ಸಾಲಾಗಿ ಒಬ್ಬರಿಂದ ಒಬ್ಬರೇ ಹೋಗ್ಬೇಕು. ಆಗಲಗತ್ಲೆ ಅಲ್ಲಿ ನಾಲ್ಕೈದು ಗ್ಯಾಂಗ್ ಕಟ್ಕೊಂಬಂದೀವಿ, ಹಂಗೆ ಗ್ಯಾಂಗ್ ಕಟ್ಕೊಂಡು ಇಲ್ಲಿ ಹೋಗಕ್ಕೆ ಬರಂಗಿಲ್ಲ, ಒಬ್ಬೊಬ್ಬರು ಹೋಗ್ಬೇಕು, ಹುಷಾರ್ಲೇ ಹೋಗ್ಬೇಕು. ಸೆಕೆಂಡ್ ವ್ಯೂ ಪಾಯಿಂಟ್ ಮುಗ್ಸೋಣ ನೀವು ಏನು ಮ್ಯಾಗ ಏರ್ಕೋತ ಹೋಗ್ಕಿರಲ್ಲ, ಪ್ರತಿಯೊಂದು ನಿಮಗೆ ವ್ಯೂ ಪಾಯಿಂಟ್ ಥರನ ಕಾಣ್ತೈತಿ. ಯಾಕಪ್ಪ ಅಂತಂದ್ರೆ ಪೂರಾ ಗುಡ್ಡನೇ ಏರ್ಬೇಕು ರೀ ನೀವು. ಏರ್ಕೋತ ಹೋಗುದ ನೋಡ್ರಿ ಹಂಗೈತಿ ಫಾಗ್ ಫುಲ್. ನೋಡ್ರಿ ಮುಂದಿನವ್ರು ಯಾರೂ ಕಾಣಲ್ಲ, ಕಂಡಾಪಟ್ಟಿ ಜನ ಐತ್ರಿ ಮುಂದಲ್ಲಿ. ನಾ ಹೇಳಿದಲ್ರಿ ನಾ ಈಗಾಗಲೇ, ಯಾರೂ ಕಾಣಲ್ಲ ನೀವು ಮುಂದೆ. ಹಂಗೆ ಸೊಕಾಸು ಏರ್ಬೇಕು, ಭಾಳ ವಜ್ಜೈತ್ರಿ ಇದನ್ನು ಏರೋದು, ಅಷ್ಟು ಸರಳ ಅಲ್ಲ. ಇಲ್ಲಂದ್ರೆ ನಮಗೆಲ್ಲ ಹುಡುಗರು ಮಿಕ್ಕಿ ಬಿಟ್ಟಿದ್ದು. ಯಾಕಪ್ಪ ಅಂದ್ರೆ ಮುಂಜಾನೆ ಮುಂಜಾನೆ ಸ್ವಲ್ಪ ನಾಷ್ಟ ಮಾಡಿ ಬಂದ್ರೆ ಅದ ನಾವು ಬೆಂಗಳೂರೊಳಗೆ ಇದ್ದೀವಿ ಅಂದ್ರೆ ಜೊತೆಗೆ ಎರಡು ಮೂರು ಹೊತ್ತು ಊಟ ಹಾಕಿದ್ವಿ ನಮಗೆ. ಇಲ್ಲಿ ಇಲ್ಲತ್ತಲ್ಲ ಐದು ಬ್ಯಾಗ್ ಒಳಗೆ ಪುಳಿಯೋಗರೆ ತಂದ್ವಿ, ಬಟ್ ಮ್ಯಾಲೆ ಏರಿ ಮ್ಯಾಗ ಕೂತ್ ತಿನ್ಬೇಕು, ಲಾಸ್ಟ್ನೇ ವ್ಯೂ ಪಾಯಿಂಟ್ ನೋಡ್ಕೋತನ ತಿನ್ಬೇಕಂತೇಳಿ ನಮ್ಮ ಹುಡುಗರು ಪಣ ತೊಟ್ಟ ಲಾಸ್ಟ್ನೇ ವ್ಯೂ ಪಾಯಿಂಟ್ ತನಕ ಏರಾತವ ನೋಡ್ರಿ. ವಜ್ಜಾಗಿತ್ತು ನಮ್ಗೆ ಇದು ಏರುದ ಮಿಕ್ಕಿ ಬಿಟ್ಟಿತ್ತು ನಮ್ಗೆ. ಆದರೂ ನಾವು ಬಿಡಲಿಲ್ಲ, ಏರಬೇಕು, ಫೈನಲ್ ಹೋಗಿ ಮುಟ್ಟಬೇಕು, ಅಲ್ಲಿ ವ್ಯೂ ನೋಡ್ಬೇಕಂತೇಳಿ ಫುಲ್ ಹರಸಾಸ್ಲೆ ನಮ್ಮ ಹುಡುಗರು ಏರತ್ತವ ನೋಡ್ರಿ. ನಮ್ಮ ಹುಡುಗರು ಸದ್ ನೆಕ್ಸ್ಟ್ ಹ್ಯಾಂಗೆ ಏರ್ತಾವ ನೋಡ್ರಿ. ಒಂದು ನಿಮಿಷ ಸಾಕಾಗ್ಬಿಟ್ಟಿತ್ತು ಎಲ್ಲರಿಗೆ, ಎಲ್ಲ ಏರ್ಬೇಕಲ್ರಿ. ಯಾರೂ ಮೊದಲು ಬಂದವರೆಲ್ಲ ಟ್ರೆಕ್ಕಿಂಗ್ ಮಾಡಿದವ್ರ ನೋಡ್ರಿ ಹೆಂಗೆ ಇರ್ತಾವೆ ಗುಡ್ಡ ಏರ್ದಂಗೆ. ಹರ ಹರ ಮಹಾದೇವ್ ಅನ್ಕೋತ ನಮ್ಮ ಹುಡುಗರು ಏರುದ ಏರುದ, ಕಾಲು ಜರಿತಾವ್ರಿ. ಜಸ್ಟ್ ಮಿಸ್ ಆದ್ರೆ ಕೆಳಗೆ ನಾವು ಆ ರೀತಿ ಐತಿದೆ ಟ್ರೆಕ್ಕಿಂಗ. ಒಂದ್ಸಲ ನೀವು ಮಾಡಿಬಿಡ್ರಿ, ಮಸ್ತ್ ಆಕೈತಿ, ಮಸ್ತ್ ಮಜಾ ಬರ್ತೈತಿ. ಫ್ರೆಂಡ್ಸ್ ಕೂಡ ಹೋರಿ. ಇದೇ ನೋಡ್ರಿ ಫೈನಲ್ ವ್ಯೂ ಪಾಯಿಂಟ. ಹೇಳಿದಿಲ್ಲ ನಾನು ಆವಾಗಲೇ ನಿಮ್ಗೆ, ನಮ್ಮ ಹುಡುಗರು ಏನೋ ಪಣ ತೊಟ್ಟಿದ್ದಪ್ಪ ಅಂತಂದ್ರೆ ಮ್ಯಾಗ ಹೋಗಿ ವ್ಯೂ ಪಾಯಿಂಟ್ ನೋಡ್ಕೋತನ ನಾವು ಪುಳಿಯೋಗರೆ ತಿನ್ನೋಣ ಅಂತ ಹೇಳಿದ್ರೆ, ಈಗ ಬಂದು ಪುಳ್ ಪುಳಿಯೋಗರೆ ಹೊಡ್ಯಾತಾರ. ನೋಡ್ಬೋದು ನೀವು ಹೆಂಗೈತಿ ವ್ಯೂ ಪಾಯಿಂಟ. ಮಸ್ತ್ ಐತ್ರಿಪ್ಪ. ಫುಲ್ ಫಾಗ್ ಬಂತು ಅಷ್ಟೇ ನಮ್ಗೆ, ಇಲ್ಲಾಂದ್ರೆ ಫುಲ್ ಮಜಾ ಬರ್ತಿತ್ತು. ಒಂದು ಸ್ವಲ್ಪ ಫಾಗ್ ಜಾಸ್ತಿ ಬಂತು ಇಲ್ಲಿ. ಅಲ್ಲಿಗತ್ಲೆ ಏನು ಸ್ವಲ್ಪ ಫಾಗ್ ಕಡಿಮೆ ಇತ್ತಂದ್ರೆ ವ್ಯೂ ಪಾಯಿಂಟ್ ನಮಗೂ ಚಂದ ಕಾಣ್ತಿತ್ತು, ನಾನು ನಿಮ್ಗೆ ಮಸ್ತ್ ತೋರಿಸ್ಬೋದಾಗಿತ್ತು. ಇದೇ ಏನು ಕುರಂಜಲಿ ಹೂವು ಅಂತ ಹೇಳಕ್ಕೆ ಹೋಗ್ಬೇಡ್ರಿ, ಇದು ಕುರಂಜಲಿ ಹೂವಲ್ಲ, ಅಷ್ಟು ಕಲ್ಲು ನಡುವೆ ಅದೊಂದೇ ಹೂ ಬೆಳೆದಿತ್ತಲ್ಲ. ಸೊ ಅದಕ್ಕೆ ನಾನು ನಿಮ್ಗೆ ತೋರಿಸ್ಬೇಕಂತೇಳಿ ಅದು ವಿಡಿಯೋ ಮಾಡ್ಕೊಂಬಂದೀನಿ ಅಷ್ಟೇ. ಹಂಗೈತೆ ನೋಡಿರಿ ಪ್ರಕೃತಿ ಸೌಂದರ್ಯ. ಫೈನಲ್ ವ್ಯೂ ನೋಡಕ್ಕೆ ಎಷ್ಟು ಏರಾಕೆ ಹೈರಾಣ ಐತೆ ನೋಡ್ರಿ, ಅದಕ್ಕಿಂತ ಡಬಲ್ ಹೈರಾಣ ಇಳಿದ್ರಾಗೈತಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ಪೂರಾ ಗೋಟ ಐತ್ರಿ ಇದು ಗುಡ್ಡ. ಒಂದೇ ದಾರಿ ಬರೋರಿಗೂ ಅದೇ ದಾರಿ, ಇಳಿಯೋರಿಗೂ ಅದೇ ದಾರಿ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಕೈತಿ. ಸ್ವಲ್ಪ ಹುಷಾರಲ್ಲಿ ನಡಿಬೇಕು. ಇಲ್ಲಿ ನೋಡ್ರಿ ಕಲ್ಲಿನ ಮ್ಯಾಗ ಈ ಥರ ಹೋಗ್ಬೇಕು, ಕಾಲು ಜರಿತಾವ, ಸ್ವಲ್ಪ ಹುಷಾರಾಗಿ ನೋಡ್ಕೊತ ಹೋಗ್ಬೇಕು. ಅವ್ರು ನಮ್ಮ ಫೋನನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಅವ್ರು ನಮ್ಮ ಟೀಮಿಂದ ಮುಂದೆ ಹೊಂಟಾರಲ್ಲ ಅವ್ರು ಅಣ್ಣಾರ ಸಂತೋಷ್ ಅನ್ನೋರು ದೊಡ್ಡವ್ರು. ನೋಡ್ರಿ ಈ ಥರ ಸಾಲಾಗಿ ಹೋಗೋದು, ಸಾಲಾಗಿನೇ ಏರೋದು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕಾಲು ಜರಿತಾವೆ, ಪಕ್ಕ ಕೆಳಗಂತ್ರ ಬೀಳೋದು ಫಿಕ್ಸ್. ಈ ಬಿಲ್ಡಿಂಗನ್ನು ಮಾ ನೋಡಾತಿರಲ್ಲ ನೀವು, ಮೊದಲು ಇಲ್ಲಿ ಗಣಿಗಾರಿಕೆ ಆಕಿತ್ತಿ ಕುರಿಂಜಲ್ ಪೀಕ್ ಒಳಗೆ. ಅವಾಗ ಏನಪ್ಪ ಅಂತಂದ್ರೆ ಇದೇನಾಗಿತ್ತಪ್ಪ ಅಂತಂದ್ರೆ ಅವಾಗ ಆಫೀಸ್ ಆಗಿತ್ತು ಇದು. ಈಗೇನು ಮಾಡ್ಯಾರ್ಕೊಂಡಾರಪ್ಪ ಅಂತಂದ್ರೆ ಇದನ್ನು ಬಂದವ್ರಿಗೆ ಇಳಿದ ಹೋಗಾಗ ರೆಸ್ಟ್ ಮಾಡಕ್ಕೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಕ್ಕೆ ಇಲ್ಲಿ ಆಗ್ಬೋದು. ನೀವು ಬೇಕಿದ್ರೆ ತಂದಿರ್ತೀರಲ್ಲ ಏನು ಪುಳಿಯೋಗರೆ, ಇಲ್ಲಿ ಕೂತು ನೀವು ತಿನ್ಬೋದು.
ಬರುವಾಗ ಕಾಡು ಎಷ್ಟು ದಟ್ಟ ನಿಮ್ಗೆ ಅನಿಸ್ತಿತ್ತು, ಅದಕ್ಕಿಂತ ಡಬಲ್ ದಟ್ಟವಾದ ಕಾಡು ಇಲ್ಲಿ ಆಕೈತಿ. ಅಲ್ಲಿ ಅಲ್ಲಿ ನಾಲ್ಕೈದು ಮಂದಿ ಕೂಡಿ ಒಮ್ಮೆ ಹಿಂಗೆ ಬರ್ಬೋದಾಗಿತ್ತು. ಇಲ್ಲಿ ಕೇವಲ ಒಬ್ಬೊಬ್ಬರೇ ಹಿಂದಿಂದ ಹೋಗ್ಬೇಕು. ನೋಡ್ರಿ ಎಷ್ಟು ಹೈರಾಣ ಐತಿ ಇಲ್ಲಿ. ಹಿಂಗೆ ಕಲ್ಲುಗಳು ಇರ್ತಾವೆ, ಹಿಂದಿಂದ ಇಲ್ಲಿ ಸಾಲಾಗಿ ಹೋಗ್ಬೇಕು. ಸ್ವಲ್ಪ ಜಸ್ಟ್ ಮಿಸ್ ಆದ್ರೆ ಪೂರಾ ಇಳಿಜಾರು ಐತಿ, ಹಿಂಗೆ ಇಳ್ಕೊತ ಹೊಡ್ಕೊತ ಹೋಗಿ ಬಿದ್ದ ಬಿಡೋದಾಕೈತಿ. ಸ್ವಲ್ಪ ಹುಷಾರ್ಲೆ ಹೋಗುದು ಬರ್ರಿ ನೀವು. ಯಾಕಪ್ಪ ಅಂತಂದ್ರೆ ನಾವು ಇಳಿಯುವಾಗ ನಮ್ಮ ಹಿಂದೆ ಒಬ್ರು ಕೂಸು ಹೊತ್ಕೊಂಬರತ್ತಿರ, ಅವ್ರು ನಮ್ಮ ಮುಂದೆ ಬಿದ್ರೆ ಅದಕ್ಕೆ ನಾ ಹೇಳೋದು ನಿಮ್ಗೆ ಹುಷಾರಾಗಿ ನಡ್ಕೋತ ಹೋಗ್ರಿ ಅಂತ ಹೇಳೋದು. ನೋಡಿ ಹೆಂಗೈತಿ, ಫುಲ್ ದಟ್ಟ ಐತಿ ಕಾಡ. ಹಿಂಗೆ ಹಿಂಗೆ ಒಬ್ಬೊಬ್ಬರ ಹೋಗ್ಬೇಕು, ಹುಷಾರ್ಲೆ ಹೋಗ್ಬೇಕು. ಹಾವು ಚೋಳ ಅವೇನು ಇಲ್ಲಿಲ್ಲ. ಯಾಕಪ್ಪ ಅಂತಂದ್ರೆ ದಿನ ಓಡಾಡೋದ್ರಿಂದ ಅವೆಲ್ಲ ಸಪ್ಪಳಕ್ಕೆ ಅವೇನು ಇಲ್ಲಿ ಬರಂಗಿಲ್ಲ ಅನ್ಕೋತೀನಿ. ನಮಗಂದ್ರೆ ಬೇರೆ ಕಾಡು ಪ್ರಾಣಿಗಳೇನು ಕಂಡಿಲ್ಲ. ನಾವು ದೊಡ್ಡ ಪ್ರಾಣಿಗಳಾಗಿರೋದ್ರಿಂದ ಕಾಡು ಪ್ರಾಣಿಗಳು ನಮ್ಮ ಸನಿಹಕ್ಕೆ ಬರೋಲ್ಲ ಅಂತ ಅಂದ್ಕೊಂಡೆ. ಅವ್ರಿಬ್ರೇನು ಸ್ಪೆಷಲ್ ಕಾಣತ್ತಾರ ನೀವು ಅನ್ಕೋಬೋದು. ಯಾಕಪ್ಪ ಅಂತಂದ್ರೆ ಅವ್ರು ಮುಂದಿನವ್ರ ಅಧ್ಯಕ್ಷ, ಹಿಂದಿನವ್ರು ಉಪಾಧ್ಯಕ್ಷರೇ. ಅವ್ರು ಈ ಟ್ರೆಕ್ಕಿಗೆ ಬರ್ಬೇಕಂತ ಅಂಥವೆಲ್ಲ ಜಾಕೆಟ್ ತಂದಾರ. ನಾವೆಲ್ಲ ಅಂಥವಂಥವೆಲ್ಲ ಸುಮ್ಮ ಸಿಂಪಲ್ಲಾಗಿ ನೂರೈವತ್ತು ರೂಪಾಯಿ ಕೊಟ್ಟು ಜಾಕೆಟ್ ಹಾಕೊಂಡು ನಮಗೇನು ರೀ ಮೈ ತೊಯ್ಲಿಕ್ಕೆ ಸಾಕಂತೇಳಿ ನಾವು ನಡೆದೀವಿ. ನೋಡ್ರಿ ಕಾಡು ಎಷ್ಟು ದಟ್ಟ ಐತಿ. ಕಾಡು ದಟ್ಟೊಳಗೆ ಒಂದು ಸಾಂಗ್ ಹಾಡ್ಕೊತ ಹೊಂಟ್ರದ ಮಜಾನೇ ಬೇರೆ ರೀಪ.
ನಾನಿರುವುದೇ ನಿಮಗಾಗಿ, ನಾಡಿರುವುದೇ ನಮಗಾಗಿ.
ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ.
ಹಂಗೆ ಸ್ವಲ್ಪ ಕಾಡಿನ ವ್ಯೂ ತೋರಿಸ್ತೀನಿ ನೋಡ್ರಿ, ಎಷ್ಟು ಮಸ್ತ್ ಐತಿ, ಎಂಜಾಯ್ ಮಾಡಿರಿ. ಫೈನಲಿ ಕಂಪ್ಲೀಟ್ ಆಯ್ತು ನೋಡ್ರಿ ನಮ್ಮ ಟ್ರೆಕ್ಕಿಂಗ. ಮುಗಿಸ್ಕೊಂಬಂದು ಸ್ವಲ್ಪ ಇಲ್ಲಿ ಹಂಗೆ ಸ್ವಲ್ಪ ಕೂತ ಇನ್ನೊಂದು ಕಿಲೋಮೀಟ್ರ್ ಆಕೈತ್ರಿ. ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ನಾವು ಗಾಡಿ ತೊಗೊಂಡು ನಮ್ಮನೆ ಹೋಗ್ತೀವಿ. Thank you.